ನಮಸ್ಕಾರ. ಬಿಹಾರ್ ಎಲೆಕ್ಷನ್ ರಿಸಲ್ಟ್ಸ್ ಅಬ್ಬಬ್ಬಾ, ಬಹುತೇಕ ಎಲ್ಲರ ಲೆಕ್ಕಾಚಾರವನ್ನೇ ಉಲ್ಟಾ ಮಾಡ್ಬಿಟ್ಟಿದೆ. NDA ಮೈತ್ರಿಕೂಟಕ್ಕೆ ಇಂಥದ್ದೊಂದು ದೊಡ್ಡ ಗೆಲುವು ಸಿಕ್ಕಿದೆ. ಆದರೆ ಈ ಅಚ್ಚರಿಯ ನಿರ್ಣಾಯಕ ಗೆಲುವಿನ ಹಿಂದಿರೋ ಕಾರಣಗಳಾದ್ರೂ ಏನೋ? ಬನ್ನಿ, ಇವತ್ತು ಇದನ್ನೇ ಡೀಟೇಲ್ ಆಗಿ ನೋಡೋಣ.
ಮೊದಲಿಗೆ ಬರೀ ಈ ಒಂದೇ ಒಂದು ನಂಬರ್ ನೋಡಿ, 197ಕ್ಕೂ ಹೆಚ್ಚು. ಇದು NDA ಮೈತ್ರಿಕೂಟ ಸಾಧಿಸಿದ ಲೀಡ್. ಯೋಚನೆ ಮಾಡಿ, ಸಿಂಪಲ್ ಮೆಜಾರಿಟಿಗೆ ಬೇಕಾಗಿದ್ದು ಕೇವಲ 122 ಸೀಟುಗಳು. ಆದ್ರೆ ಬಂದಿದ್ದು ಇಷ್ಟು. ಅಂದ್ರೆ ಇದು ಕೇವಲ ಗೆಲುವಲ್ಲ, ಜನ ಕೊಟ್ಟಿರೋ ಒಂದು ಸ್ಪಷ್ಟವಾದ, ನಿರೀಕ್ಷೆ ಮೀರಿದ ಜನಾದೇಶ.
ಸರಿ, ಇಲ್ಲಿರೋ ಅತಿದೊಡ್ಡ ಪ್ರಶ್ನೆ ಏನು ಗೊತ್ತಾ? ಸುಮಾರು 20 ವರ್ಷದಿಂದ ಅಧಿಕಾರದಲ್ಲಿದ್ದಾರೆ. ಆದ್ರೂ ಆ ಆಡಳಿತ ವಿರೋಧಿ ಅಲೆ ಅಂತಾರಲ್ಲ, ಅದನ್ನೂ ಮೀರಿ ಇಂಥದೊಂದು ಗೆಲುವು ಹೇಗೆ ಸಾಧ್ಯ ಆಯಿತು? ಇವತ್ತಿನ ನಮ್ಮ ವಿಶ್ಲೇಷಣೆಯಲ್ಲಿ ನಾವು ಇದೇ ಪ್ರಶ್ನೆಗೆ ಉತ್ತರ ಹುಡುಕೋಕೆ ಪ್ರಯತ್ನಿಸೋಣ.
ಸೊ ಈ ಗೆಲುವನ್ನ ಪೂರ್ತಿಯಾಗಿ ಅರ್ಥ ಮಾಡ್ಕೊಳ್ಳೋಕೆ ನಾವು ಒಂದಾದ್ಮೇಲೆ ಒಂದರಂತೆ ಈ 6 ಪ್ರಮುಖ ಪಾಯಿಂಟ್ಸ್ ಅನ್ನ ನೋಡೋಣ. ಮೊದಲು ಈ ಸರ್ಪ್ರೈಸಿಂಗ್ ರಿಸಲ್ಟ್ ಬಗ್ಗೆ, ಆಮೇಲೆ ಗವರ್ನೆನ್ಸ್ ಮತ್ತೆ ಜಂಗಲ್ ರಾಜ್ ನಡುವಿನ ಫೈಟ್, ಆಮೇಲೆ ಬಿಹಾರದ ಫೇಮಸ್ ಕ್ಯಾಸ್ಟ್ ಕ್ಯಾಲ್ಕುಲೇಷನ್, ಮಹಿಳಾ ಮತದಾರರು ಮತ್ತೆ ವೆಲ್ಫೇರ್ ಸ್ಕೀಮ್ಗಳ ಪಾತ್ರ, ಅಲಯನ್ಸ್ ಮ್ಯಾಥ್ಸ್, ಮತ್ತೆ ಕೊನೆಗೆ ಈ ಗೆಲುವಿನಿಂದ ರಾಷ್ಟ್ರ ರಾಜಕಾರಣದ ಮೇಲೆ ಏನಾಗತ್ತೆ ಅಂತಾನೂ ನೋಡೋಣ.
ಸರಿ, ಮೊದಲನೇ ಪಾಯಿಂಟ್, ಅಚ್ಚರಿಯ ತೀರ್ಪು. ನೋಡಿ, ಈ ಸಲದ ರಿಸಲ್ಟ್ ಇದೆಯಲ್ಲ, ಇದು ಬರೀ ಒಂದು ಗೆಲುವಲ್ಲ. ಇದು ಹೆಚ್ಚು ಕಡಿಮೆ 2010ರಲ್ಲಿ ನಡೆದಿದ್ದ ಒಂದು ಹಿಸ್ಟಾರಿಕ್ ಎಲೆಕ್ಷನ್ ರೀಪ್ಲೇ ಆದ ಹಾಗೆ ಕಾಣ್ತಾ ಇದೆ. ಆಗ್ಲೂ ಕೂಡ NDA alliance 200ಕ್ಕೂ ಹೆಚ್ಚು ಸೀಟ್ ಗೆದ್ದೋ ಒಂದು ದೊಡ್ಡ ರಾಜಕೀಯ ಸುನಾಮಿಯನ್ನೇ ಸೃಷ್ಟಿಸಿತ್ತು.
ಈ ನಂಬರ್ಸ್ ನೋಡಿದ್ರೆ ನಮ್ಗೆ ಒಂದು ಕ್ಲಿಯರ್ ಪಿಕ್ಚರ್ ಸಿಗುತ್ತೆ. NDA ಕಡೆ ನೋಡಿ, ಎಷ್ಟು ಸ್ಟ್ರಾಂಗ್ ಪರ್ಫಾರ್ಮೆನ್ಸ್. BJP ಸುಮಾರು 90 ಸೀಟು, JDU ಸುಮಾರು 79. ಇನ್ನೊಂದು ಕಡೆ ಮಹಾಘಟಬಂಧನ್ ಬರೀ 44ಕ್ಕೆ ಕುಸಿದೋಗಿದೆ. ಅದ್ರಲ್ಲೂ ನೋಡಿ, ಕಾಂಗ್ರೆಸ್ ಪರ್ಫಾರ್ಮೆನ್ಸ್ ಕೇವಲ 5 ಸೀಟು. ಇದು ಆ ಮೈತ್ರಿಕೂಟಕ್ಕೆ ಬಿದ್ದಿರೋ ದೊಡ್ಡ ಹೊಡೆತ ಅಂದ್ರೆ ತಪ್ಪಾಗಲ್ಲ.
ಓಕೆ, ಮುಂದಿನ ಪಾಯಿಂಟ್, ಗವರ್ನೆನ್ಸ್ ವರ್ಸಸ್ ಜಂಗಲ್ ರಾಜ್. ಇಡೀ ಎಲೆಕ್ಷನ್ ಅನ್ನ ಡಿಫೈನ್ ಮಾಡಿದೆ ಈ ಒಂದು ಪರ್ಸೆಪ್ಷನ್ ಬ್ಯಾಟಲ್.
ಒಂದು ಕಡೆ ನಿತೀಶ್ ಕುಮಾರ್ ಅವರ 20 ವರ್ಷದ ಆಡಳಿತದಿಂದ ಬಂದಿದ್ದ ಸುಶಾಸನ ಅಂದ್ರೆ ಗುಡ್ ಗವರ್ನೆನ್ಸ್ ಅನ್ನೋ ಇಮೇಜ್. ಇನ್ನೊಂದು ಕಡೆ ಅದಕ್ಕೂ ಮುಂಚೆ RJD ಸರ್ಕಾರ ಇದ್ದಾಗಿದ್ದ ಜಂಗಲ್ ರಾಜ್ ಅನ್ನೋ ಭಯ, ಅಂದ್ರೆ ಕಾನೂನೇ ಇಲ್ಲದ ಆಡಳಿತ ಅನ್ನೋ ನೆನಪು. ಪ್ರಧಾನಿ ಮೋದಿಯವರು ತಮ್ಮ ಇಡೀ ಕ್ಯಾಂಪೇನ್ನಲ್ಲಿ ಜನರಿಗೆ ಆ ಹಳೆ ಜಂಗಲ್ ರಾಜ್ ದಿನಗಳನ್ನ ಪದೇ ಪದೇ ನೆನಪಿಸ್ತಾನೇ ಇದ್ರು.
ಇಲ್ನೋಡಿ, ಒಬ್ಬ ವೋಟರ್ ಹೇಳಿದ ಮಾತಿದು ತುಂಬಾನೇ ಪವರ್ಫುಲ್ ಆಗಿದೆ. ಆಗ ಸರ್ಕಾರವೇ ಗೂಂಡಾಗಿತ್ತು, ಈಗ ಸರ್ಕಾರದಲ್ಲಿ ಕೆಲವು ಗೂಂಡಾಗಳಿದ್ದಾರೆ, ಎರಡಕ್ಕೂ ವ್ಯತ್ಯಾಸ ಇದೆ. ಅಬ್ಬಾ, ಈ ಒಂದು ಲೈನ್ ಇದೆಯಲ್ಲ, ಇದು ಜನರ ಮನಸ್ಸಲ್ಲಿ ಏನಿದೆ ಅಂತ ಕ್ಲೀನಾಗಿ ಹೇಳುತ್ತೆ. ಅಂದ್ರೆ ಲಾ ಅಂಡ್ ಆರ್ಡರ್ ಈಗ ಪರ್ಫೆಕ್ಟಾಗಿ ಇಲ್ಲದೇ ಇರ್ಬೋದು, ಅದೇ ಹಿಂದಿಗಿಂತ ಪರಿಸ್ಥಿತಿ ತುಂಬಾನೇ ಬೆಟರ್ ಆಗಿದೆ ಅನ್ನೋ ಭಾವನೆ ಜನರಲ್ಲಿತ್ತು.
ಸರಿ, ಈಗ ಬರೋಣ ಮೂರನೇ ಮತ್ತು ಬಹುಶಃ ಅತಿ ಪ್ರಮುಖವಾದ ವಿಷಯಕ್ಕೆ. ಅದುವೇ ಜಾತಿ ಲೆಕ್ಕಾಚಾರ. ಇದನ್ನು ಒಂದು ರೀತಿ ಸೋಷಿಯಲ್ ಎಂಜಿನಿಯರಿಂಗ್ನ ಮಾಸ್ಟರ್ ಕ್ಲಾಸ್ ಅಂತಾನೆ ಕರಿಬೋದು.
ಈ ಕ್ಯಾಲ್ಕುಲೇಷನ್ ಅರ್ಥ ಆಗಬೇಕು ಅಂದ್ರೆ ಮೊದಲು EBC ಅನ್ನೋ ಪದವನ್ನ ನಾವು ಅರ್ಥ ಮಾಡ್ಕೋಬೇಕು. ಅಂದ್ರೆ ಎಕ್ಸ್ಟ್ರೀಮ್ಲಿ ಬ್ಯಾಕ್ವರ್ಡ್ ಕ್ಲಾಸಸ್, ಕನ್ನಡದಲ್ಲಿ ಅತ್ಯಂತ ಹಿಂದುಳಿದ ವರ್ಗಗಳು. ಇದು ಸಣ್ಣ ಪುಟ್ಟ ಮಾರ್ಜಿನಲೈಸ್ಡ್ ಆಗಿರೋ 120ಕ್ಕೂ ಹೆಚ್ಚು ಜಾತಿಗಳ ಒಂದು ಗುಂಪು. ನಿತೀಶ್ ಕುಮಾರ್ ಅವರು ಸಾಂಪ್ರದಾಯಿಕ ಜಾತಿಗಳ ವೋಟ್ ಬ್ಯಾಂಕನ್ನ ಎದುರಿಸೋಕೆ ತುಂಬಾನೇ ಜಾಗರೂಕತೆಯಿಂದ ಈ ಸಮುದಾಯವನ್ನ ತಮ್ಮ ಕಡೆ ಸೆಳೆದಿದ್ದಾರೆ.
ಈ ಚಾರ್ಟ್ ನೋಡಿ. ಬಿಹಾರದ ಒಟ್ಟು ಜನಸಂಖ್ಯೆಯಲ್ಲಿ EBCಗಳ ಪಾಲು ಎಷ್ಟು ಗೊತ್ತಾ? ಬರೋಬ್ಬರಿ 36%. ಅಂದ್ರೆ ಮೂರಲ್ಲಿ ಒಂದು ಭಾಗಕ್ಕಿಂತ ಹೆಚ್ಚು. ಇಷ್ಟು ದೊಡ್ಡ ವೋಟ್ ಬ್ಯಾಂಕನ್ನ ಯಾವ ಪಾರ್ಟಿಯೂ ಇಗ್ನೋರ್ ಮಾಡೋಕೆ ಆಗಲ್ಲ. ಅದಕ್ಕೇನೆ ಇವರನ್ನ ಒಗ್ಗೂಡಿಸೋ ಸ್ಟ್ರಾಟಜಿ ಒಂದು ಗೇಮ್ ಚೇಂಜರ್ ಆಗ್ಬಿಡ್ತು. ಹಾಗಾದ್ರೆ NDAಯ ವಿನ್ನಿಂಗ್ ಫಾರ್ಮುಲಾ ಏನಿತ್ತು? ತುಂಬಾ ಸಿಂಪಲ್. ಸ್ಟೆಪ್ 1, ಚದ್ರಿ ಹೋಗಿದ್ದ ಆ 36% EBC ವೋಟುಗಳನ್ನ ಒಂದೆಡೆ ತರೋದು. ಸ್ಟೆಪ್ 2, ಅದನ್ನ ಬಿಜೆಪಿಯ ಕೋರ್ ವೋಟರ್ಸ್ ಅಂದ್ರೆ ಮೇಲ್ಜಾತಿಗಳು ಮತ್ತೆ ನಾನ್ ಯಾದವ್ OBCಗಳ ಜೊತೆ ಸೇರಿಸೋದು. ಸ್ಟೆಪ್ 3, ಈ ಮೂಲಕ RJDಯ ಸ್ಟ್ರಾಂಗ್ ಮುಸ್ಲಿಂ ಯಾದವ್ ಅಂದ್ರೆ MY vote ಬ್ಯಾಂಕ್ಗಿಂತ ಒಂದು ದೊಡ್ಡ ಅನ್ಬೀಟಬಲ್ ಅಲಯನ್ಸ್ ಕಟ್ಟೋದು. ಇಷ್ಟೇ.
ಈಗ ನಾಲ್ಕನೇ ಭಾಗಕ್ಕೆ ಬರೋಣ, ಮಹಿಳೆಯರು, ವೆಲ್ಫೇರ್ ಸ್ಕೀಮ್ಸ್ ಮತ್ತೆ ವೋಟ್ಸ್. NDA ಗೆಲುವಿನ ಮತ್ತೊಂದು ದೊಡ್ಡ ಸೀಕ್ರೆಟ್ ಅಂದ್ರೆ ಅದು ಮಹಿಳಾ ಮತದಾರರು ಮತ್ತೆ ಸರ್ಕಾರದ ಯೋಜನೆಗಳ ಫಲಾನುಭವಿಗಳನ್ನ ಕರೆಕ್ಟಾಗಿ ಟಾರ್ಗೆಟ್ ಮಾಡಿದ್ದು.
ಯಾವೆಲ್ಲ ಯೋಜನೆಗಳು ಅಂತ ನೋಡೋದಾದ್ರೆ, ರಾಜ್ಯದಲ್ಲಿ ಸಾರಾಯಿ ನಿಷೇಧ, ಇದು ಮಹಿಳೆಯರಿಗೆ ತುಂಬಾನೇ ಇಷ್ಟ ಆಗಿತ್ತು. ಆಮೇಲೆ ಮಹಿಳಾ ಉದ್ಯಮಿಗಳಿಗೆ direct cash transfer, free ration, current, health insurance. ಅಷ್ಟೇ ಅಲ್ಲ, ಪೊಲೀಸ್ ಫೋರ್ಸ್ನಲ್ಲಿ ರೆಕಾರ್ಡ್ ನಂಬರ್ ಮಹಿಳೆಯರನ್ನ ನೇಮಕ ಮಾಡಿಕೊಂಡಿತು. ಇದೆಲ್ಲವೂ ಸೇರಿ ನಿತೀಶ್ ಕುಮಾರ್ ಅವರಿಗೆ ಒಂದು ಸೈಲೆಂಟ್ ಆದ, ಆದರೆ ತುಂಬಾನೇ ಲಾಯಲ್ ಆದ ಮಹಿಳಾ ವೋಟ್ ಬ್ಯಾಂಕನ್ನೇ ಸೃಷ್ಟಿ ಮಾಡಿತು.
ಅದರಲ್ಲೂ ಈ ಒಂದು ನಂಬರ್ 10,000 ರೂಪಾಯಿ, ಇದು ನಿಜವಾದ ಗೇಮ್ ಚೇಂಜರ್. ಪ್ರತಿ ಮಹಿಳೆಯ ಅಕೌಂಟ್ಗೆ ಡೈರೆಕ್ಟಾಗಿ 10,000 ರೂಪಾಯಿ ಹಾಕ್ತೀವಿ ಅನ್ನೋ ಭರವಸೆ ಇದೆಯಲ್ಲ, ಇದು ತುಂಬಾನೇ ಅಟ್ರಾಕ್ಟಿವ್ ಆಗಿ ಎಲ್ಲರ ಗಮನವನ್ನ ತನ್ನ ಕಡೆಗೆ ಸೆಳೆದುಬಿಡ್ತು.
ಸರಿ, ಈಗ ಐದನೇ ಪಾಯಿಂಟ್, ಅಲಯನ್ಸ್ ಮ್ಯಾಥ್ಸ್. ಇದು ಒಂದು ರೀತಿ ಎರಡು ಬೇರೆ ಬೇರೆ ಅಲಯನ್ಸ್ಗಳ ಕಥೆ.
ಇಲ್ಲಿ ಸ್ಟ್ರೈಕ್ ರೇಟ್ ಅನ್ನೋದು ತುಂಬಾ ಇಂಪಾರ್ಟೆಂಟ್. ಅಂದ್ರೆ ಕಾಂಟೆಸ್ಟ್ ಮಾಡಿದ ಸೀಟುಗಳಲ್ಲಿ ಎಷ್ಟು ಗೆದ್ರು ಅಂತ. ನೋಡಿ, ಬಿಜೆಪಿಯ ಸ್ಟ್ರೈಕ್ ರೇಟ್ ಸುಮಾರು 88%, JDUದು 77%. ಆದರೆ ಮಹಾಗಠಬಂಧನ್ ಕಡೆ ಬಂದ್ರೆ ಕಾಂಗ್ರೆಸ್ 61 ಸೀಟಲ್ಲಿ ನಿಂತು ಗೆದ್ದಿದ್ದು ಬರೀ 5. ಅಂದ್ರೆ ಸ್ಟ್ರೈಕ್ ರೇಟ್ ಕೇವಲ 8%. ಎಂಥ ದೊಡ್ಡ ವ್ಯತ್ಯಾಸ ಅಲ್ವಾ?
ಈ ಬಾರ್ ಚಾರ್ಟ್ ನೋಡಿದ್ರೆ ಮಹಾಗಠಬಂಧನ್ನ ವೀಕೆಸ್ಟ್ ಲಿಂಕ್ ಯಾವುದು ಅನ್ನೋದು ಕ್ಲೀನಾಗಿ ಗೊತ್ತಾಗುತ್ತೆ. ನೋಡಿ, ಆ ಕಾಂಗ್ರೆಸ್ನ ಬಾರ್ ಎಷ್ಟು ಕೆಳಗಿದೆ ಅಂತ. ಅವರ ಈ ಕಳಪೆ ಪರ್ಫಾರ್ಮೆನ್ಸು ಇಡೀ ಮೈತ್ರಿಕೂಟದ ರಿಸಲ್ಟನ್ನೇ ಹಾಳು ಮಾಡ್ತು.
ಸೊ ಒಂದು ಮಾತಲ್ಲಿ ಹೇಳೋದಾದ್ರೆ, ಮಹಾಘಟಬಂಧನ್ನ ದೊಡ್ಡ ಸಮಸ್ಯೆ ಅದರ ವೀಕೆಸ್ಟ್ ಲಿಂಕ್ ಆಗ್ಬಿಡ್ತು. ಒಂದು ಪಾರ್ಟಿಯ ಕಳಪೆ ಪ್ರದರ್ಶನ ಇಡೀ ಅಲಯನ್ಸ್ನ ಭವಿಷ್ಯವನ್ನೇ ಕೆಳಗೆಳೆದು ಬಿಡ್ತು.
ಸರಿ, ಈಗ ಕೊನೆಯ ಭಾಗಕ್ಕೆ ಬಂದಿದ್ದೀವಿ. ಈ ಗೆಲುವಿನ ನ್ಯಾಷನಲ್ ಇಂಪ್ಯಾಕ್ಟ್ ಏನು ಅಂದ್ರೆ, ಈ ರಿಸಲ್ಟ್ ಬಿಹಾರವನ್ನ ಬಿಟ್ಟು ಬೇರೆಡೆಗೆ ಯಾವ ಸಂದೇಶ ಕೊಡುತ್ತೆ? ಸೊ ಇಡೀ ವಿಶ್ಲೇಷಣೆಯ ಸಾರಾಂಶ ಏನು? ಎನ್ಡಿಎ ಗೆಲುವಿನ ಬ್ಲೂ ಪ್ರಿಂಟ್ ಇಲ್ಲಿದೆ. ಪರ್ಫೆಕ್ಟ್ ಸೋಷಿಯಲ್ ಇಂಜಿನಿಯರಿಂಗ್ ಜೊತೆಗೆ ಟಾರ್ಗೆಟೆಡ್ ವೆಲ್ಫೇರ್ ಸ್ಕೀಮ್ಸ್ ಮತ್ತೆ ಒಂದು ಸ್ಟ್ರಾಂಗ್ ಅಲಯನ್ಸ್, ಈ ಮೂರು ಸೇರಿದಾಗ ಸಿಕ್ಕಿದ್ದೇ ಈ ದೊಡ್ಡ ಗೆಲುವು.
ಕೊನೆಯದಾಗಿ ಒಂದು ಪ್ರಶ್ನೆಯನ್ನ ನಿಮ್ಮ ಮುಂದೆ ಇಟ್ಟು ಈ ವಿಶ್ಲೇಷಣೆಯನ್ನ ಮುಗಿಸ್ತೀನಿ. ಬಿಹಾರದಲ್ಲಿ ವರ್ಕೌಟ್ ಆದ ಈ ಫಾರ್ಮುಲಾ ಇದು ಭಾರತದ ಬೇರೆ ಬೇರೆ ರಾಜ್ಯಗಳ ರಾಜಕೀಯದಲ್ಲೂ ಪುನರಾವರ್ತನೆ ಮಾಡಬಹುದಾದ ಒಂದು ಸಕ್ಸಸ್ಫುಲ್ ಬ್ಲೂಪ್ರಿಂಟ್ ಆಗಬಹುದಾ? ಇದರ ಬಗ್ಗೆ ಯೋಚನೆ ಮಾಡಿ.